ದೀಪಿಕಾ ದಾಸ್ ಅಂತೆ.
ಅಂತ. ಅವ್ರಿಗೂ ನಮಗೂ ಆಗೋದೇ ಇಲ್ಲ, ನೀವು ಅದಕ್ಕೆ ಕೇಳಲೇಬಾರ್ದು. ಯಾವ ದೊಡ್ಡ ಹೀರೋಯಿನ್ ರೀ ಅವಳು.
ಈ ವಿಚಾರ.
ಅವಳು
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಅವಳನ್ನ ಹಾಕಕ್ಕೆ ಅವಳು ಯಾವ ದೊಡ್ಡ ಹೀರೋಯಿನ್ ಅಂತ.
ಹ್ಮ್
ಅಮ್ಮ ಅವಳು ಯಾರಮ್ಮ, ಅವಳು ಯಾವ ಸಿನಿಮಾ ಸಾಧನೆ ಮಾಡಿದಾಳೆ ಅಂತ ಅವಳನ್ನ ಹಾಕ್ತಾರೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಗೊತ್ತಿರೋ ಪ್ರಕಾರ ಆ ಅಮ್ಮ ಎಲ್ಲೂ ಎಲ್ಲೂ ಹೇಳಿಲ್ಲ ನಾನು ಯಶ್ ತಂಗಿ ಅದು ಇದು ಅಂತ. ಸ್ವಂತ ಅವರು ದುಡದೆ ಇಂಡಸ್ಟ್ರಿಗೆ ಬಂದಿದ್ದು. ಅಂಡ್ ನಿಮ್ಗೆ ನೆನಪಿದೆಯೋ ಇಲ್ವೋ, ಅವ್ರೊಂದು ಸೀರಿಯಲ್ ಮಾಡ್ತಿದ್ರು ನಾಗಿಣಿ ಅಂತ. ಆ ಸೀರಿಯಲ್ ಇರೋ 5% ಕ್ರೇಜ್ ಕೂಡ ಇಲ್ಲ. ಹೋಪ್ ಅರ್ಥ ಆಯ್ತು ಅನ್ಕೊಂತೀನಿ. ಅಂತ ದೀಪಿಕಾ ದಾಸ್ ಬಗ್ಗೆ ಮಾತಾಡುವಷ್ಟು ಇದು ನಿಮ್ಗಿಲ್ಲ ಅಂತ ನನ್ನ ಅನಿಸಿಕೆ. ಯಶ್ ಅವರ ತಾಯಿಯವರು, ಇವ್ರ ಬಗ್ಗೆ ತುಂಬಾ ದಿನದಿಂದ ವಿಡಿಯೋ ಮಾಡಬೇಕು ಅಂತ ಅನ್ಕೊಂತಿದ್ದೆ. ಬಟ್ ಬಿಡು, ನಾರ್ಮಲ್ ಹೊಸದಾಗಿ ಬಂದಿದ್ದಾರೆ, ಕ್ಯಾಮ್ರಾ ಮುಂದೆ ಬಂದಾಗ ಲೈಕ್ ಏನು ಮಾತಾಡ್ತೀವಿ ಅನ್ನೋದು ಆ ಹುಮ್ಮಸ್ಸಲ್ಲಿ ಏನೋ ಒಂದು ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ತುಂಬಾ ಸಲ ಓಕೆ ಬಿಡು ಪರವಾಗಿಲ್ಲ ಪರವಾಗಿಲ್ಲ ಅಂತ ಸುಮ್ಮನೆ ಇದ್ದೆ. ಈ ಅಮ್ಮ ಲೈಕ್ ರೀಸೆಂಟಾಗಿ ಶರಣ್ ಅವ್ರ ಜೊತೆ ಒಂದು ಫಿಲಿಮ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಆ ಇಂಟರ್ವ್ಯೂ ಅವರು ಕೇಳಿದ ಒಂದೇ ಒಂದು ಕ್ವಶನ್ನ, ದೀಪಿಕಾ ದಾಸ್ನ ಹೀರೋಯಿನ್ ಆಗಿ ಮಾಡಿದ್ದೀರಾ ಅಂತ. ಅದಕ್ಕೆ ಅವ್ರು ಕೊಟ್ಟಿದ್ದ ಆನ್ಸರು ಲಿಟ್ರಲಿ ಎಷ್ಟು ವರ್ಸ್ಟ್ ಆಗಿದೆ ಅಂತ ಹೇಳಿದ್ರೆ, ಸಿ ನಿಮ್ಮ ಫ್ಯಾಮಿಲಿ ಸಿಚುಯೇಷನ್ಸ್ ಏನೇ ಆಗಿರ್ಬೋದು, ಇಲ್ಲ ನಮ್ಮ ಫ್ಯಾಮಿಲಿ ಕಾನ್ಫ್ಲಿಕ್ಟ್ಸ್ ಏನೇ ಆಗಿರ್ಬೋದು, but when it's comes to a public platform, ಒಂದು ದೊಡ್ಡ ಫ್ಯಾಮಿಲಿ ಅದು ಯಶ್ ಅಂತ ಹೇಳಿದಾಗ ಅದಕ್ಕೆ ತಕ್ಕಂತೆ ರೆಸ್ಪೆಕ್ಟ್ ಕೊಡಬೇಕಾಗುತ್ತ ಕಂಪ್ಲೀಟ್ ಜವಾಬ್ದಾರಿ ಒಬ್ಬ ಮನೆಯ ಯಜಮಾನಿಯಾಗಿ ನಿಮ್ಮದೆ madam. And one more thing, Deepika Das literally ಹೇಳ್ತೀನಿ, ಸಾರಿ ಟು ಸೇ this, ನಿಮ್ಗೆ ಕಂಪೇರ್ ಮಾಡಿದ್ರೆ ಅವರು ದೇವರು ಅಷ್ಟು ಇಲ್ಲ. ಎಷ್ಟು ತಂಗಿ ಆಗಿರ್ಬೋದು ಏನೇ ಆಗಿರ್ಬೋದು, ನನಗೆ ಗೊತ್ತಿರೋ ಪ್ರಕಾರ ಆ ಅಮ್ಮ ಎಲ್ಲೂ ಎಲ್ಲೂ ಹೇಳಿಲ್ಲ ನಾನು ಯಶ್ ತಂಗಿ ಅದು ಇದು ಅಂತ. ಸ್ವಂತ ಅವರು ದುಡದೆ ಇಂಡಸ್ಟ್ರಿಗೆ ಬಂದಿದ್ದು. ಅಂಡ್ ನಿಮ್ಗೆ ನೆನಪಿದೆಯೋ ಇಲ್ವೋ, ಅವ್ರೊಂದು ಸೀರಿಯಲ್ ಮಾಡ್ತಿದ್ರು ನಾಗಿಣಿ ಅಂತ. ಆ ಸೀರಿಯಲ್ ಇರೋ 5% ಕ್ರೇಜ್ ಕೂಡ ಇಲ್ಲ. ಹೋಪ್ ಅರ್ಥ ಆಯ್ತು ಅನ್ಕೊಂತೀನಿ. ಅಂತ ದೀಪಿಕಾ ದಾಸ್ ಬಗ್ಗೆ ಮಾತಾಡುವಷ್ಟು ಇದು ನಿಮ್ಗಿಲ್ಲ ಅಂತ ನನ್ನ ಅನಿಸಿಕೆ, ಓಕೆನಾ? ಸೊ ಮಾತು ಮಾತಾಡೋಕ್ಕಿಂತ ಮುಂಚೆ ಸ್ವಲ್ಪ ತುಂಬ ಥಿಂಕ್ ಮಾಡಿ ಮಾತಾಡಬೇಕು. ಒಬ್ಬ ಜವಾಬ್ದಾರಿಯುತವಾದ ತಾಯಿ ಆಗಿರ್ಬೋದು, ಇಲ್ಲ ಒಂದು ಪ್ರೊಡ್ಯೂಸರ್ ಆಗಿರ್ಬೋದು, ತುಂಬ ತಪ್ಪು ಮೇಡಮ್. ಎಷ್ಟೇನೋ ಸ್ವಲ್ಪ ದುಡ್ಡು ಕೊಟ್ಟಿದ್ರೆ ಆ ದುಡ್ಡು ನಿಮ್ಮ ಖರ್ಚುಗಳು ಇಟ್ಕೊಳ್ಳೋಕೆ ಹೇಳಿದ್ರೆ ನೀವು ಫಿಲ್ಮ್ಸ್ ಮಾಡ್ತಿದ್ದೀರಾ, ಕಂಪ್ಲೀಟ್ಲಿ ಅಂಡರ್ಸ್ಟ್ಯಾಂಡ್, ಅದಕ್ಕೆ ಸಪೋರ್ಟು ಮಾಡ್ಬೋದು. ಬಟ್ ಈ ಥರ ಸ್ಟೇಟ್ಮೆಂಟ್ಸ್ನ ಯಾರು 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 ಸಪೋರ್ಟ್ ಮಾಡೋಕ್ಕಾಗಲ್ಲ, ನೀವೇ ಅದನ್ನು ಅನುಭವಿಸ್ಬೇಕು. ಅಂಡ್ ದೀಪಿಕಾ ದಾಸ್ ಮಾಡಿರೋ ಆ ಕಮೆಂಟ್ಸ್ ಎಲ್ಲ ಅಂದರೆ ಅವರು ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದ ತಕ್ಷಣ ಲಿಟ್ರಲಿ ತುಂಬ ಖುಷಿ ಆಯಿತು. Because ಯಾರು ಬಿಡು ನಮ್ಮ ಚಿಕ್ಕಮ್ಮ ಅಲ್ವಾ ನಮ್ಮ ದೊಡ್ಡಮ್ಮ ಅಲ್ವಾ ಅಂತ ಲೈಕ್ ಸರ್ಸ್ಕೊಂಡು ಹೋಗಿಲ್ಲ. ಅವ್ರ ಅಮ್ಮ ಆಗಲಿ ಅವ್ರ ಚಿಕ್ಕಮ್ಮ ಆಗಲಿ ಮಾಡಿರೋ ತಪ್ಪು ಏನು ಅಂತ ಪ್ರೂವ್ ಮಾಡಿದ್ರಲ್ಲ Deepika Das, next level. Thank you so much. And if in case ಚಾನಲ್ಗೆ ಹೊಸಬರಾಗಿದ್ದರೆ ಇಲ್ಲಿ ತನಕ ನೋಡಿದ್ರೆ ಅಂದರೆ ಹೋಪ್ ಕಂಟೆಂಟ್ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.